Hi students, welcome to Anu Educational Channel. 9ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 1, ಸಂಖ್ಯಾ ಪದ್ಧತಿ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, 0 1 ಭಾಗಲಬ್ಧ ಸಂಖ್ಯೆಯೇ? ನೀವು ಅದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಅಥವಾ P Q belongs to Z, Q not equals to 0 ಈ ರೂಪದಲ್ಲಿ ಬರೆಯಬಹುದೇ ಎಂದು ಕೇಳುತ್ತಿದ್ದಾರೆ. ಈಗ ನಾವು ಉತ್ತರ ನೋಡೋಣ. ಹೌದು, 0 1 ಭಾಗಲಬ್ಧ ಸಂಖ್ಯೆ. ಇಲ್ಲಿ 0 1 ಭಾಗಲಬ್ಧ ಸಂಖ್ಯೆಯಾಗಿದೆ. 0ಯನ್ನು ಪಿ ಬೈ ಕ್ಯೂ ರೂಪದಲ್ಲೂ ಕೂಡ ನಾವು ಬರೆಯಬಹುದು. ಉದಾಹರಣೆಯನ್ನು ನೋಡೋಣ. 0/1, 0/2, 0/3 ಇವು ಭಾಗಲಬ್ಧ ಸಂಖ್ಯೆಗಳಾಗಿದ್ದಾವೆ. ಇಲ್ಲಿ ನಾವು 0/1 ಇದನ್ನು ಸಂಕ್ಷೇಪಿಸಿದಾಗ ನಮಗೆ ಉತ್ತರ ಕೂಡ ಸೊನ್ನೆಯಾಗಿ ದೊರೆಯುತ್ತದೆ. ಆದ್ದರಿಂದ 0 1 ಭಾಗಲಬ್ಧ ಸಂಖ್ಯೆ. ಪ್ರಶ್ನೆ ನಂಬರ್ 2, 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ 6 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಆದ್ದರಿಂದ ನಾವು 6 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯುವಾಗ 6ಕ್ಕೆ 1ನ್ನು ಕೂಡಿಸಿ ಛೇದದಲ್ಲಿ ಬರೆಯಬೇಕು. 6 ಭಾಗಲಬ್ಧ ಸಂಖ್ಯೆಗಳು ಬೇಕಾಗಿರುವುದರಿಂದ ನಾವು ಛೇದ 6 ಪ್ಲಸ್ 1 ಬರುವಂತೆ 3 ಮತ್ತು 4ನ್ನು ಬರೆಯೋಣ. ಇಲ್ಲಿ ಯಾವುದೇ ಸಂಖ್ಯೆಯನ್ನು ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಲು ಹೇಳಿರುತ್ತಾರೋ ಆ ಸಂಖ್ಯೆಗೆ ನಾವು ಒಂದು ಅಂಕಿಯನ್ನು ಕೂಡಿಸಬೇಕಾಗುತ್ತದೆ. ಇಲ್ಲಿ 3, ಮೊದಲನೇ ಸಂಖ್ಯೆ 3 ಇದೆ, 3ನ್ನು ಬರೆದಿದ್ದೇವೆ. ಈಕ್ವಲ್ಸ್ ಟು ಇಲ್ಲಿ 6 ಪ್ಲಸ್ 1 7 ಬಂದಿದೆ, 7. ಮೇಲಿನ ಅಂಶವನ್ನು ಬರೆಯುವಾಗ 7 ಮೂರಲೆ 21 ಬರುತ್ತದೆ. ಆದ್ದರಿಂದ 7 ಮೂರಲೆ 21ನ್ನು ಬರೆಯಬೇಕು. ಇಲ್ಲಿ 6 ಪ್ಲಸ್ 1 7, ಎರಡನೇ ಅಂಕಿ 4ನ್ನು ಬರೆದಿದ್ದೇವೆ. 7 ನಾಲ್ಕಲೆ 28ನ್ನು ಅಂಶದಲ್ಲಿ ಬರೆಯೋಣ. ಇಲ್ಲಿ 3 ಈಕ್ವಲ್ಸ್ ಟು ಏಳನೆಯ 21, 4 ಈಕ್ವಲ್ಸ್ ಟು ಏಳನೆಯ 28 ಆಗಿದೆ. ಇಲ್ಲಿ 7 ಒಂದ್ಲೆ 7 ಮೂರ್ಲೆ ಎಂದು ಮಾಡಿದಾಗ 3 ಬರುತ್ತದೆ. 7 ಒಂದ್ಲೆ 7 ನಾಲ್ಕಲೆ ಎಂದು ಮಾಡಿದಾಗ ಇಲ್ಲಿ 4 ಬರುತ್ತದೆ. ಆದ್ದರಿಂದ 3 ಮತ್ತು 4ರ ನಡುವಿನ 6 ಭಾಗಲಬ್ಧ ಸಂಖ್ಯೆಗಳು ಎಂದಾಗ ನಾವು 21ರಿಂದ 28ರ ನಡುವಿನ ಸಂಖ್ಯೆಗಳನ್ನು ಬರೆಯೋಣ. ಇಲ್ಲಿ 21 ಇದೆ. 21ರ ನಂತರದ ಸಂಖ್ಯೆ 22, 22/7, 23/7, 24/7, 25/7, 26/7 ಮತ್ತು 27 ಬೈ. ನಾವು 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೆದಿದ್ದೇವೆ. 21 ಮತ್ತು 28ನ್ನು ಹೊರತುಪಡಿಸಿ ಮಧ್ಯೆ ಇರುವ 6 ಭಾಗಲಬ್ಧ ಸಂಖ್ಯೆಗಳನ್ನು ಬರೆದಿದ್ದೇವೆ.
ಪ್ರಶ್ನೆ ನಂಬರ್ 3, 3/5 ಮತ್ತು 4/5 ಇವುಗಳ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಇಲ್ಲೂ ಕೂಡ ನಾವು 5 ಭಾಗಲಬ್ಧ ಸಂಖ್ಯೆಗಳನ್ನು ಕೇಳಿದ್ದಾರೆ. ಆದ್ದರಿಂದ ಛೇದದಲ್ಲಿ 5ಕ್ಕೆ 1ನ್ನು ಕೂಡಿಸಬೇಕು. 6ನ್ನು ಛೇದದಲ್ಲಿರಿಸಿ ನಾವು 5 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯೋಣ. 5 ಭಾಗಲಬ್ಧ ಸಂಖ್ಯೆಗಳು, ಆದ್ದರಿಂದ 5 ಭಾಗಲಬ್ಧ ಸಂಖ್ಯೆ ಬೇಕಾಗಿರುವುದರಿಂದ ನಾವು 5 + 1ರಿಂದ ಗುಣಿಸಬೇಕು. 5 + 1 6 ಆಗುತ್ತದೆ. ಈಗ ನಾವು ಈ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. 3/5 ಇದೆ, 4/5. ಈಗ ನಾವು ಛೇದವನ್ನು 5 + 1 6ರಿಂದ ಗುಣಿಸಬೇಕು. 5 6ಲೆ 30 ಬರುತ್ತದೆ. ಛೇದವನ್ನು ನಾವು ಯಾವ ಸಂಖ್ಯೆಯಿಂದ ಗುಣಿಸಿರುತ್ತೇವೆಯೋ ಅದೇ ಸಂಖ್ಯೆಯಿಂದ ಅಂಶವನ್ನು ಕೂಡ ಗುಣಿಸಬೇಕಾಗಿದೆ. 3 6ಲೆ 18, ಇಲ್ಲಿ 18/30 ಬಂದಿದೆ. ಎರಡನೇ ಭಾಗಲಬ್ಧ ಸಂಖ್ಯೆ 4/5, ಇಲ್ಲೂ ಕೂಡ ನಾವು 6ರಿಂದ ಗುಣಿಸಬೇಕು. 5 6ಲೆ 30, 4 6ಲೆ 24 ಬಂದಿದೆ. ಈಗ ನಾವು 18 ಮತ್ತು 24 ಛೇದ ಒಂದೇ ಆಗಿರುವುದರಿಂದ 18 ಮತ್ತು 24ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯೋಣ. ಅಂದರೆ 19ರಿಂದ 23ರ ತನಕ. ಆದ್ದರಿಂದ 5 ಭಾಗಲಬ್ಧ ಸಂಖ್ಯೆಗಳು 19/30, 20/30, 21/30, 22/30, 23/30 ಆಗಿದೆ. ಇಲ್ಲಿ 18/30 ಮತ್ತು 24/30ರ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳು. ನಿಮಗೆ ಪುಸ್ತಕದ ಕೊನೆಯಲ್ಲಿ ಈ ವಿಧಾನದಿಂದ ಉತ್ತರವನ್ನು ಕೊಡಲಾಗಿದೆ. ಈ ಉತ್ತರವನ್ನು ಬರೆಯುವ ಅವಶ್ಯಕತೆ ಇಲ್ಲ, ಇದೇ ಉತ್ತರವನ್ನು ಕೂಡ ನೀವು ಬರೆಯಬಹುದು. ಇಲ್ಲಿ ಅಂಶ ಮತ್ತು ಛೇದವನ್ನು 10ರಿಂದ ಗುಣಿಸಿದ್ದಾರೆ. 3 ಹತ್ತಲೆ 30, 5 ಹತ್ತಲೆ 50, 4 ಹತ್ತಲೆ 40, 5 ಹತ್ತಲೆ 50. ಇಲ್ಲಿ 30 ಮತ್ತು 50, 40 ಮತ್ತು 50 ಬಂದಿದೆ. ಇವುಗಳ ನಡುವಿನ 5 ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿದು ಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ನೀವು ಮೊದಲನೇ ರೀತಿಯಲ್ಲಿಯೇ ಲೆಕ್ಕವನ್ನು ಮಾಡಬಹುದು. ಪ್ರಶ್ನೆ ನಂಬರ್ 4, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಕಾರಣ ಸಹಿತ ತಿಳಿಸಿ. ಇಲ್ಲಿ 3 ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ನಾವು ಈಗ ಕಾರಣ ಸಹಿತವಾಗಿ ತಿಳಿಸಬೇಕು. ಮೊದಲನೇ ಪ್ರಶ್ನೆ, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆಯಾಗಿದೆ. ಈಗ ನಾವು ಸ್ವಾಭಾವಿಕ ಸಂಖ್ಯೆ ಮತ್ತು ಪೂರ್ಣ ಸಂಖ್ಯೆಗಳೆಂದರೇನು ಎಂದು ನೋಡೋಣ. ಸ್ವಾಭಾವಿಕ ಸಂಖ್ಯೆಗಳು ಎಂದರೆ 1ರಿಂದ ಮುಂದಿರುವ ಎಲ್ಲ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಎಂದರೆ 0ಯಿಂದ ಮುಂದಿರುವ ಎಲ್ಲ ಸಂಖ್ಯೆಗಳಾಗಿವೆ. ಇಲ್ಲಿ ಸ್ವಾಭಾವಿಕ ಸಂಖ್ಯೆಗಳಲ್ಲಿ 0 ಬರುವುದಿಲ್ಲ. ಹೇಳಿಕೆ ನೋಡೋಣ. ಇಲ್ಲಿ ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ನೋಡಬಹುದು ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಾಗಿದ್ದಾವೆ. ಇಲ್ಲಿ 1ರಿಂದ ಮುಂದುಳಿದ ಎಲ್ಲ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು. ಈ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳು ನಮಗೆ ಪೂರ್ಣ ಸಂಖ್ಯೆಗಳಲ್ಲಿ ಕಂಡುಬರುತ್ತವೆ. ಆದ್ದರಿಂದ ಈ ಹೇಳಿಕೆ ಸರಿಯಾಗಿದೆ.
ಸರಿ, ಪೂರ್ಣ ಸಂಖ್ಯೆಯ ಗಣದಲ್ಲಿ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳಿವೆ. ಪ್ರಶ್ನೆ ನಂಬರ್ 2, ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ. ಈಗ ನಾವು ಪೂರ್ಣಾಂಕ ಮತ್ತು ಪೂರ್ಣ ಸಂಖ್ಯೆಗಳನ್ನು ನೋಡೋಣ. ಪೂರ್ಣ ಸಂಖ್ಯೆಗಳು 0ಯಿಂದ ಮುಂದಿರುವ ಸಂಖ್ಯೆಗಳು. ಪೂರ್ಣಾಂಕಗಳು ಎಂದರೆ ನೀವು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಬಹುದಾದಂತಹ ಸಂಖ್ಯೆಗಳಾಗಿದ್ದಾವೆ. 0ಯಿಂದ -1, -2, -3 ಈ ರೀತಿಯ ಸಂಖ್ಯೆಗಳು ಮತ್ತು ಬಲಬದಿಯಲ್ಲಿ 1, 2, 3, 4 ಈ ರೀತಿಯ ಸಂಖ್ಯೆಗಳು. ಹೇಳಿಕೆ: ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ಎಲ್ಲ ಪೂರ್ಣಾಂಕಗಳು ಪೂರ್ಣ ಸಂಖ್ಯೆಯಲ್ಲ, ಏಕೆಂದರೆ ಪೂರ್ಣ ಸಂಖ್ಯೆಗಳಲ್ಲಿ ನಾವು ಋಣ ಚಿಹ್ನೆಗಳನ್ನು ಪಡೆಯುವುದಿಲ್ಲ. ಇಲ್ಲಿ ಪೂರ್ಣಾಂಕಗಳಲ್ಲಿ ಋಣ ಚಿಹ್ನೆ ಮತ್ತು ಧನ ಚಿಹ್ನೆಯನ್ನು ಹೊಂದಿರುವಂತಹ ಸಂಖ್ಯೆಗಳನ್ನು ನಾವು ಪಡೆಯುತ್ತೇವೆ. ಆದ್ದರಿಂದ ಎಲ್ಲ ಪೂರ್ಣಾಂಕಗಳು ಪೂರ್ಣ ಸಂಖ್ಯೆಗಳಲ್ಲ. ಹೇಳಿಕೆ ತಪ್ಪಾಗಿದೆ. ತಪ್ಪು. ಉದಾಹರಣೆ -2, -3 ಇವು ಪೂರ್ಣ ಸಂಖ್ಯೆಗಳಲ್ಲ. ಇಲ್ಲಿ ನಾವು ಕಾರಣವನ್ನು ಕೊಡುವ ಸಲುವಾಗಿ ಉದಾಹರಣೆಯನ್ನ ಬರೆದಿದ್ದೇವೆ. ಮೂರನೇ ಪ್ರಶ್ನೆ, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ. ಈಗ ನಾವು ಭಾಗಲಬ್ಧ ಸಂಖ್ಯೆ ಮತ್ತು ಪೂರ್ಣ ಸಂಖ್ಯೆಗಳನ್ನು ನೋಡೋಣ. ಇಲ್ಲಿ ಭಾಗಲಬ್ಧ ಸಂಖ್ಯೆಗಳು P by Q ರೂಪದಲ್ಲಿರುತ್ತವೆ. ಅಂದರೆ 1/2, 1/5, 3/4 ಈ ರೀತಿಯ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳಲ್ಲಿ 0ಯಿಂದ ಮುಂದಿರುವ ಸಂಖ್ಯೆಗಳು ಬರುತ್ತವೆ. ಆದ್ದರಿಂದ ಇಲ್ಲಿ ಈ ರೀತಿಯ ಭಾಗಲಬ್ಧ ಸಂಖ್ಯೆಗಳನ್ನು ನಾವು ಪೂರ್ಣ ಸಂಖ್ಯೆಗಳಲ್ಲಿ ನೋಡಲು ಸಾಧ್ಯವಿಲ್ಲ. ಆದ್ದರಿಂದ ಹೇಳಿಕೆ ತಪ್ಪಾಗಿದೆ. ಇಲ್ಲಿ ಈ ಹೇಳಿಕೆ ತಪ್ಪು. ಈಗ ನಾವು ಕಾರಣ ಕೊಡುವ ಸಲುವಾಗಿ ಉದಾಹರಣೆಯನ್ನ ಗಮನಿಸೋಣ. ಉದಾಹರಣೆ 1/2, 2/3 ಇವು ಭಾಗಲಬ್ಧ ಸಂಖ್ಯೆಗಳು, ಆದರೆ ಪೂರ್ಣ ಸಂಖ್ಯೆ ಅಲ್ಲ ಎಂದು ಬರೆದಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 1.1ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 1.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.